ಓಂ ಶಾಂತಿ ಕರ್ಮಣಿ ಸರ್ವತ್ರ ತಥಾ ದುಸ್ವಪ್ನ ದರ್ಶನೆ ಗ್ರಹ ಪೀಡಾಸು ಚೋಗ್ರಾಸು ಮಹಾತ್ಮಂ ಶೃಣಯಾನ್ಮಮ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಓಂ ಶಾಂತಿ ಕರ್ಮಣಿ ಸರ್ವತ್ರ ತಥಾ ದುಸ್ವಪ್ನ ದರ್ಶನೆ ಗ್ರಹ ಪೀಡಾಸು ಚೋಗ್ರಾಸು ಮಹಾತ್ಮಂ ಶೃಣುಯಾನ್ಮಮ. ವಿಶೇಷವಾದಂತಹ ಮಂತ್ರ, ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಮಂತ್ರ. ಯಾರು ಈ ಮಂತ್ರವನ್ನು ಪಠಣ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಶಾಂತಿ, ಸೌಖ್ಯ, ನೆಮ್ಮದಿ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಕೆಟ್ಟ ಸ್ವಪ್ನಗಳು ಬೀಳ್ತಕ್ಕಂಥದ್ದು ದೂರವಾಗತ್ತೆ. ಯಾರೋ ನಿಮಗೆ ಕೆಟ್ಟದ್ದನ್ನು ನುಡಿತಕ್ಕಂಥದ್ದು ಹಾಗಾಗೋಗುತ್ತೆ, ಹೀಗಾಗೋಗುತ್ತೆ, ಹಾಳಾಗೋಗ್ತೀರಿ, ಹಾಳಾಗೋಗ್ಬೇಕು ಅಂತ ಕರ್ಸ್ ಮಾಡುವಂತಹ ಎಲ್ಲ ಮಾತುಗಳು ಕೂಡ ದೂರವಾಗತ್ತೆ. ಯಾರು ನಿಮ್ಮ ಬಗ್ಗೆ ಕೆಟ್ಟದ್ದನ್ನು ಬಯಸಿದರೂ ಕೂಡ ಆ ಮಾತುಗಳು ಸತ್ಯವಾಗೋದಿಲ್ಲ. ಗ್ರಹ ಪೀಡಾಸು ಚೋಗ್ರಾಸು, ಎಲ್ಲ ಗ್ರಹಗಳ ಪೀಡೆ. ನೀವು ಹೇಳ್ತೀರಲ್ವ ನನಗೆ ರಾಹು ದೋಷ, ಕೇತು ದೋಷ, ಕುಜ ದೋಷ ಅಂತ ಹೇಳ್ತೀರಲ್ವ, ಈ ಎಲ್ಲ ದೋಷಗಳು ಪರಿಹಾರವಾಗುವಂತಹ ಗ್ರಹ ಪೀಡಾಸು ಚೋಗ್ರಾಸು ಮಹಾತ್ಮಂ ಶೃಣಯಾನ್ ಮಮ. ಎಲ್ಲ ಗ್ರಹ ಪೀಡೆಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ಸೌಖ್ಯ, ಸುಭಿಕ್ಷ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಹಾಗಾದರೆ ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ. ಬರುವಂತಹ ಎಲ್ಲ ಕಷ್ಟವನ್ನು ದೂರ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಶುಭ, ಲಾಭ, ಸೌಖ್ಯ ಅನ್ನುವಂಥದ್ದನ್ನು ಪ್ರಾಪ್ತ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದೇನೆ.